ಈ ನೋಡೋದನ್ನ, ಆ ನೋಟ, ಆ ಚಿತ್ತ, ಆ ಲಕ್ಷ್ಯವನ್ನು ನಿಮ್ಮ ಒಳಗೆ ಮಾಡೋದು. ಒಳಗೇನೈತಂತ ನೀವು ಕೇಳ್ಬೋದು, ಏನೂ ಇಲ್ಲ. ಏನೆಲ್ಲ ಇದ್ದ ಟೈಮ್ನೊಳಗೆ ಏನೆಲ್ಲ ಇದ್ದ ಕಡೆ ಹೋಗಿನೇ ನಾವು ತಲೆ ಕೆಡಿಸ್ಕೊಂಡಿವಿ. ಅದಕ್ಕೆ ಏನು ಮಾಡ್ಬೇಕಾಗಿದೆ? ಏನೆಲ್ಲ ಇಲ್ಲದ ಕಡೆ ಹೋಗಿಬಿಡೋದು, ಅದೇ ಆನಂದ ಅಂತ ಹೇಳ್ತಾರೆ. ಒಳಗೆ ಹೋದ್ರೆ ಶಾಂತದ. ದೃಷ್ಟಿಯನ್ನು ತಿರುಗಿಸು ನೋಡಲ್ಲಿ ಒಳಗಡೆ, ಸೃಷ್ಟಿ ಅಮೃತವು ದ್ರವಿಸುವುದು ಗುಪ್ತಿಂ ಪುಷ್ಟಿಗೊಳ್ಳದರಿಂದೆ. ಸೃಷ್ಟಿ ಅಮೃತ. ಈ ಸೃಷ್ಟಿ ಒಳಗಡೆ ನೋಡ್ರಿ, ಅಪೋಳದ ಅಮೃತಾನಂದಮಯ ಅಮೃತಾನಂದಮಯ ಸ್ವಾಮಿಗಳು ಅಂತ ಹೆಸರಿಟ್ಟಾರೆ. ಅಮೃತ ಅಂದ್ರೆ ಏನ್ರಿ? ಮೃತವಿಲ್ಲದ್ದು ಅಂತ. ಏನ್ರಿ ಮೃತವಿಲ್ಲದ್ದು? ಒಳಗೆ ಒಂದು ವಸ್ತುವದ ಒಂದು ಅಂಶದ, ಅಂದ್ರೆ ಶಿವನ ಅಂಶ. ಅಮೃತಲಿಂಗ ಅಂತ ಹೇಳ್ತಾರೆ ಶರಣರು. ನಮ್ಮ ನತ್ತಿ ಒಳಗೈತಂತ ಅಮೃತಲಿಂಗ ಅಂತ ಐತಂತದು. ಅಮೃತನೇ ಸುರಿಸ್ತದಂಥದ್ದು. ಅದು ಯೋಗಿಗಳಿಗೆ, ದೊಡ್ಡ ಶಿವಯೋಗಿಗಳಿಗೆ ಅದು ಸ್ಪರ್ಶ ಆಕತಿ, ಸಂಬಂಧ ಆಕತಿ. ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ದೇವರು ಏನು ಮಾಡ್ಟಾನ ಮಾಡಿಟ್ಟಾನಂದ್ರೆ, ಅಮೃತ ಸಾಗರದೊಳಗಿರುವಂಥ ಒಂದೊಂದು ಬಿಂದುಗಳು ಒಬ್ಬೊಬ್ಬರು ಹೃದಯದಾಗ ಇಟ್ಟು ಬಿಟ್ಟಾನಂತ. ಏನ್ರಿ, ಆ ಸಾಗರದಾಗ ಏನ ಅಮೃತ ಬಿಂದುಗಳು ಕೋಟಿ ಕೋಟಿ ಅದಾವಲ್ಲ, ಅದ್ರಾಗ ಒಂದೊಂದು ಬಿಂದು ತೆಗೆದು ಒಬ್ಬೊಬ್ರು ಹೃದಯದಾಗ ಇಟ್ಟು ಬಿಟ್ಟಾನಂತ. ಅಲ್ಲಿ ನೋಡಿಬಿಡ್ರಿ, ಖಂಡಿತವಾಗಿ ಹೊರಗಿನ ವಿಷಯಗಳೆಲ್ಲವೂ ಹೋಗಿ ಅಮೃತದ ಸ್ಪರ್ಶ ನಿಮಗಾಕತಿ. ಒಳಗೆ ನೋಡ್ರಂತಾರೆ, ಗೊತ್ತಾಗತ್ತಲ್ರಿ. ಒಂದೊಂದ ಬಿಂದು ಹೆಂಗ ಒಂದೊಂದು ನೀರಿನ ಹನಿ ಇರ್ತಾವಲ್ಲ, ಹಂಗ ಒಂದೊಂದೇ ಅಮೃತದ ಬಿಂದುಗಳು ಒಂದೊಂದು ಮನಸ್ಸು ಹೃದಯದಲ್ಲಿ ಜೀವದಾಗಿಟ್ಟಾನಂತ ಶಿವ. ಅದಕ್ಕಾಗಿ ಹೊರಗೆ ನೋಡೋದ್ರಿಂದ ಡಿಸ್ಟರ್ಬ್ ಆಗ್ಲಕತ್ತೈತಿ, ಕಷ್ಟ ಆಗ್ಲಕತ್ತೈತಿ, ರೆಸ್ಪಾನ್ಸ್ ಸರಿಗ ಆಗ್ತಾ ಇಲ್ಲ ಅಂದ ಬಳಿಕ ನೀವೇನ್ ಮಾಡ್ಬೇಕಾಗ್ಯದ? ನಿಮಗಾಗಿ ನಿಮ್ಮ ನಿಮಗೆ ನೀವೇ ಸಹಾಯ ಮಾಡ್ಕೊಳ್ಳೋದಕ್ಕಾಗಿ, ನಿಮಗೇ ನೀವು ಸಹಾಯ ಮಾಡ್ಕೊಳ್ಳೋದಕ್ಕಾಗಿ ನಿಮ್ಮ ದೃಷ್ಟಿಯನ್ನು ತಿರುಗಿಸು ಒಳಗಡೆ ನೋಡಲ್ಲಿ ಧ್ಯಾನಸ್ಥನಾಗು. ಎಲ್ಲಿ ಆಗ್ಬೇಕಂತಂದ್ರೆ ನಿನ್ನ ಚಿತ್ತದಲ್ಲಿ ಹೋಗು, ಅಲ್ಲೇನು ನಡೀತದ ನೋಡು, ಅಲ್ಲೇನು ವಿಚಾರ ನಡೆದದ, ಏನು ಭಾವನೆಗಳು ನಡೆದದ, ಏನು ತ್ರಾಸ ಐತೆ ಅಲ್ಲಿ ನೀನು ನೋಡಕ್ ಶುರು ಮಾಡಲ್ಲ, ಆ ಕಡೆ ಲಕ್ಷ್ಯ ಹರ್ಸಕ್ ಶುರು ಮಾಡು. ಈ ಲಕ್ಷ್ಯ ಹರಿಸೋದಕ್ಕೆ ಧ್ಯಾನ ಅಂತಾರೆ. ಎಲ್ಲಿ ಏನು ನಡೆದತ್ತಲ್ರಿ ಒಳಗೆ ನಡೆಯಕತ್ತೈತಲ್ಲ. ರಮಣ ಮಹರ್ಷಿಗಳು ಹೇಳ್ತಿದ್ರಂತ, ನೀವು ಕಣ್ಣು ಮುಚ್ಚಿದ್ರೆ ನೀವು ಮನಸ್ಸಿನೊಳಗೆ ಏನು ಮಾತಾಡ್ತೀರಿ, ಏನು ನೀವು ಚಿಂತನೆ ಮಾಡ್ತೀರಿ, ಏನು ವಿಚಾರ ಮಾಡ್ತೀರಿ, ಆ ಕಡೆ ಲಕ್ಷ್ಯ ಕೊಡ್ರಿ. ಅದು ನಿಧಾನ ನಿಧಾನ ಆಗಿ ವಿಚಾರ ನಿಂದಿರ್ತೈತಿ, ಲಕ್ಷ್ಯ ನಿಂದಿರ್ತೈತಿ, ಎಲ್ಲ ನಿಂತ ಬಳಿಕ ನಿಮಗೇನಾಕತ್ತಂದ್ರೆ ನಿಶ್ಚಿಂತತೆ ಉಂಟಾಗ್ತದೆ ಅನ್ನೋ ಮಾತು ಬರ್ತಾರೆ. ದೃಷ್ಟಿಯನ್ನು ತಿರುಗಿಸು ನೋಡಲ್ಲಿ ಒಳಗಡೆ ಸೃಷ್ಟಿ ಅಮೃತ. ಈ ಸೃಷ್ಟಿ ಒಳಗಡೆ ಒಂದು ಜಾಗದಾಗ ದೇವರು ಅಮೃತ ಇಟ್ಟಾನಂತ. ಅದು ಎಲ್ಲಿ ಇಟ್ಟಾನಂತ ಕೇಳಿ ಹೃದಯಾಂತರಾಳದಲ್ಲಿ ಅಲ್ಲಿ ಇಟ್ಟಾನ. ಒಂದು ಹನಿ ಇಟ್ಟಾನ, ಮತ್ತೆ ಭಾಳ ಅಲ್ಲದ ಒಂದ ಹನಿ ಇಟ್ಟಾನಂತ. ಆ ಒಂದ ಹನಿ ನವರಸಗಳಾಗ್ಯಾವಂತ ಬರದಾರ. ಒಂಬತ್ತು ರಸಗಳು, ಒಂದ ಆನಂದದ ಒಂದು ಬಿಂದು ಒಂಬತ್ತು ರಸಗಳಾಗಿ ಒಂಬತ್ತು ರಾಗಗಳು, ಎಷ್ಟೋ ರಾಗಗಳಿದಾವೆ. ಹಾಗೆ ಬಿಟ್ಟರನ್ನುವಂಥ ಮಾತನ್ನು ಬರೀತಾರೆ. ಬಹಳ ಅದ್ಭುತವಾದ ವಿಚಾರ ಇದು.